ಒಬ್ಬ ಅದ್ಭುತವಾದಂಥ ವ್ಯಕ್ತಿತ್ವವನ್ನ ಹೊಂದಿರುವಂಥದ್ದು. ಝೀರೋ ಇಂದ ಹೀರೋ ಆಗುವತ್ತ ಅವರ ಹೆಜ್ಜೆ ಸಾಗ್ತಾ ಇರೋದು ಉಗಾರ ಗ್ರಾಮದ ಶ್ರೀ ಪ್ರಕಾಶ್ ರಾಜ್ ಮಾನೆಯವರು.
ಟೋಟಲ್ ಇಪ್ಪತ್ತೈದು ಸ್ಕೂಲ್ ಇದೆ. ಒಂದು ಎಂಟು ಸಾವಿರ ಮಕ್ಕಳಿಗೆ ಊಟ ಡೈಲಿ ಸಪ್ಲೈ ಮಾಡ್ತೀವಿ. ಮನೆಯವರು ಏನಾದ್ರು ಮಂಗಳಸೂತ್ರ ಕೊಟ್ಟು ನನ್ಗೆ ಅದು ಹೆಲ್ಪ್ ಮಾಡಿದ್ರಲ್ಲ, ಎಲ್ಲ ಇಪ್ಪತ್ತೈದು ಸ್ಕೂಲ್ ಸಿಕ್.
ಗೋವುಗಳಿಗೇನೆ ಅಂತ ಹೇಳಿ ಒಂದು ಅದ್ಭುತವಾದಂಥ ಕಟ್ಟಡ ಕಟ್ಟಿದಿರಿ.
ಅದು ಯಾವುದು ಕೆಲಸ ಆಗಲಿ ಏನಾಗಲಿ ಅಂದ್ರೆ ಒಟ್ಟು ಅದು ಎಲ್ಲ ಪಾಸಿಟಿವ್ ಹಾಕೋತ ಹೊಂಟಿ.
ಅವ್ರಿಗೆ ಉದ್ಯೋಗನೂ ಕೊಡ್ತಾರೆ, ಅನ್ನನೂ ಕೊಡ್ತಾರೆ, ವಿದ್ಯಾದಾನನೂ ಕೊಡ್ತಾರೆ.
ಅವ್ರು ಮಾಡ್ತಕ್ಕಂಥ ಒಂದು ಸಮಾಜ ಸೇವಾ ಕಾರ್ಯ ನಮ್ಗೆ ನೋಡ್ರೆ ಭಾಳಷ್ಟು ಒಳ್ಳೆ ಅನಿಸ್ತದೆ.
ಮುಂದಿನ ಗುರಿ ಏನು ಸರ್?
ಯಾವುದು ದಾನಕ್ಕಾಗಲಿ ನನ್ಗೆ ಒಂದು ದೇವರ ಶಕ್ತಿ ಕೊಡಲಿ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಹೀರೋ ಆಗಿದ್ದ ಹೇಗೆ ಪ್ರಕಾಶ್ ರಾಜ್ ಮಾನೆ? ವೀಕ್ಷಿಸಿ Game Changer ಶನಿವಾರ ಸಂಜೆ ಆರು ಮೂವತ್ತಕ್ಕೆ.